Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಗಾದೆಗಳು ಮಾರ್ಗದರ್ಶನ ನೀಡುವ ಹಿತನುಡಿಗಳು, ಹಿರಿಯರ ಅನುಭವದ ನೀತಿ ಬೋಧಕಗಳಾಗಿವೆ. ಕಾಲ ದೇಶ ಬದಲಾದರೂ ಗಾದೆಗಳಿಗೆ ಬದಲಾವಣೆ ಇಲ್ಲ. ದಿನನಿತ್ಯ ಜೀವನದಲ್ಲಿ ಹಾಸುಹೊಕ್ಕಾಗಿ ಈ ಗಾದೆಗಳು ಸೇರಿಕೊಂಡಿವೆ. ಮಕ್ಕಳನ್ನು ಲಾಲಿಸಿ ಪಾಲಿಸಿ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಸದಾ ಅವರ ಪ್ರಗತಿಯನ್ನೇ ಬಯಸುವ ತಾಯಿಯ ಪ್ರೀತಿ, ವಿಶ್ವಾಸ, ಮಮತೆ ಸ್ವರ್ಗಕ್ಕಿಂತಲೂ ಮಿಗಿಲು. ಸ್ವರ್ಗ ನಾವೆಂದೂ ನೋಡಿಲ್ಲ, ಆದರೆ ಪ್ರೀತಿ, ವಿಶ್ವಾಸ, ನಿಷ್ಕಲ್ಮಶ ಮಮತೆಯನ್ನು ತೋರುವ ತಾಯಿಯ ಬಾಂಧವ್ಯ ಸ್ವರ್ಗವೇ ಸರಿ. ಇದರಂತೆಯೇ ಈ ಭೂಮಿಯ ಮೇಲೆ ಕಾಲಿಟ್ಟಾಗಿನಿಂದ ಸಾಯುವವರೆಗೂ ನಮ್ಮನ್ನು ಪೋಷಿಸಿ ನೀರು, ಗಾಳಿ, ಆಹಾರ, ಬದುಕು ನೀಡಿ ಸಲಹುವ ಈ ಭೂಮಿಗೂ ನಮ್ಮನ್ನು ಹೊತ್ತ ನಾಡಿಗೂ ನಮ್ಮನ್ನು ಹೆತ್ತ ತಾಯಿಯಂತೆ ಗೌರವಿಸಬೇಕು. ಈ ಜನ್ಮಭೂಮಿಯು ಸ್ವರ್ಗಕ್ಕಿಂತ ಮಿಗಿಲು. ಹೆತ್ತ ತಾಯಿ ಹೊತ್ತ ನಾಡಿಗೆ ಗೌರವ ನೀಡಬೇಕು. ಮಾತೃಭೂಮಿಯ ರಕ್ಷಣೆಗಾಗಿ ಸದಾ ಸಿದ್ಧರಿರಬೇಕು. ಯಾವುದೋ ಒಂದು ದಿನ ಆಚರಣೆಗೆ ಸೀಮಿತವಾಗಿರದೆ ಪ್ರತಿನಿತ್ಯವೂ ಹೆತ್ತ ತಾಯಿ ಮತ್ತು ಜನ್ಮಭೂಮಿಗೆ ಋಣಿಯಾಗಿರಬೇಕು. ನೆಲ ಜಲ ವಿಷಯದಲ್ಲಿ ರಕ್ಷಣೆಯಲ್ಲಿ ಸದಾ ಮುಂದಿರಬೇಕು. ವಿದ್ಯಾಭ್ಯಾಸಕ್ಕಾಗಿಯೋ ಅಥವಾ ಕೆಲಸಗಳ ಅವಕಾಶಕ್ಕಾಗಿಯೋ ಹೊರದೇಶವನ್ನು ಅವಲಂಬಿಸಿರುವವರು ಹೆತ್ತ ತಾಯಿ ಮತ್ತು ಹೊತ್ತ ನಾಡನ್ನು ಎಂದಿಗೂ ಮರೆಯಬಾರದು. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಮಕ್ಕಳೇ, ಹೆತ್ತ ತಾಯಿ ಹೊಟ್ಟೆಯಲ್ಲಿ ನವಮಾಸ ಇಟ್ಕೊಂಡು ನಮ್ಮನ್ನು ಸಾಕಿ ಸಲಹಿ ವಿದ್ಯಾಭ್ಯಾಸ, ಪ್ರೀತಿ, ವಿಶ್ವಾಸ ಕೊಟ್ಟು ಕಾಪಾಡ್ತಾಳೆ. ಹೊತ್ತ ತಾಯಿ ನಮ್ಮನ್ನು ಹುಟ್ಟಿನಿಂದ ಹಿಡಿದು ಸಾಯುವವರೆಗೂ ನೆಲ, ಜಲ, ಬದುಕು ಎಲ್ಲ ಕೊಟ್ಟು ಕಾಪಾಡ್ತಾಳೆ. ಇವರಿಬ್ಬರ ಋಣವನ್ನು ನಾವು ಎಂದಿಗೂ ಮರಿಬಾರ್ದು. ಎಲ್ಲಿಯೇ ಹೋದರು, ಅಂದರೆ ವಿದ್ಯಾಭ್ಯಾಸಕ್ಕಾಗಿ, ಕೆಲಸಕ್ಕಾಗಿ ಎಲ್ಲೇ ಆಚೆ ಹೋದರೂ ಇವರ ಋಣವನ್ನು ನಾವು ಎಂದಿಗೂ ಮರಿಬಾರ್ದು ಅಂತ ಈ ಗಾದೆ ಮಾತು ವಿವರಣೆ ಆಗುತ್ತೆ. ಈ ಗಾದೆ ಮಾತು ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ. ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.